ಅಣ್ಣ thanks. ಸೇಬೆಕಾಯಿ, ದ್ರಾಕ್ಷಿ ಹಣ್ಣು, ಊಟ, ಕಡುಬು ಎಲ್ಲ ಮಾಡಿಸ್ಕೊಂಬಂತ ಕೊಟ್ಟಿದ್ದೀರಾ. ತಮಿಳ್ನಾಡು ಗಾಡಿ ಹೌಸಿಂಗ್ ಏನೋ ಕ್ರಾಸ್ ಆಗೈತೆ. ಹಾಂ, ಅವ್ನು ಹೆಂಗೆ ಬರ್ತಾವ ನೋಡ್ರಿ ಕಾರ್ ಅವನು. ಇಲ್ಲಿ ನೋಡಿ ಮಕ್ಕಳನ್ನೆಲ್ಲ ಹೆಂಗೆ ಯೂಸ್ ಮಾಡ್ಕೊಂತವ್ರೆ, ಬೀದಿ ಕೋಲ ಕರ್ಕೊಂಬಂದ್ಬಿಟ್ಟು. ಸಾಕಾಗೋಯ್ತಪ್ಪ, ಯಾರಿಗೆ ಬೇಕು ಜೀವನ ಅನ್ಸ್ಬಿಡುತ್ತೆ ಒಂದೊಂದ್ಸಲಿ. ತಿಂಡಿ ಮಾಡೋಣಂತ ಬಂದು ನನಗೆ ದೇವಸ್ಥಾನ ಹತ್ರ ಹೋಗೋಣ ಅಂತ ಬಂದ್ಬಿಟ್ಟೆ ಇಲ್ಲಿ ಟೆಂಪಲ್ ಹತ್ರ, ಮುರುಡೇಶ್ವರ ಟೆಂಪಲ್ಲು. ನೀರೆಲ್ಲ ಹಿಂದೆ ಹೊಂಟೋಗ್ಬಿಟ್ಟೈತೆ. ಮೊದಲು ಮೂರು ಜನ ಬಂದರು ಆರಾಮ ನಿದ್ದೆ ಹೊಡಿತಾವ್ರ ಗುರು, ಸದ್ದೇ ಇಲ್ಲ ಹಂಗೆ ಹೊಡಿತಾವ್ರ ನಿದ್ದೆನ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ರಾಜನಗುಂಟೆ ಕೆ ಎಮ್ ಎಫ್ ಫಿಟ್ಸ್ ಹತ್ರ ಬಂದವನು ಇಲ್ಲಿ ಗಾಡಿನ ನೈಟ್ ಹಾಲ್ಟ್ ಮಾಡಿದ್ದೆ, ಬೆಳಗ್ಗೆ ಖಾಲಿ ಆಗುತ್ತೆ ಅಂತ ಹೇಳಿದ್ದೆ. ಈ ವಿಡಿಯೋದಲ್ಲಿ ಅದನ್ನೇ ಅನ್ಲೋಡ್ ಮಾಡ್ಕೊಂಡು ಮತ್ತೆ ಮುರುಡೇಶ್ವರ ಕಡೆ ಲೋಡ್ ಮಾಡಿದ್ದೀನಿ. ಅದನ್ನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಬರೀ ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಲ್ರಿಗೂ welcome Shree truck vlogs and subscribe ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬನ್ನಿ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಒಳಗಡೆ ಬಂದೆ ಗಾಡಿಗಳೇ ಇಲ್ಲ ಏನಿಲ್ಲ ಇವತ್ತು, ಜಾಸ್ತಿ ಬಂದಿಲ್ಲ ಗಾಡಿಗಳಿಗೆ, ಬೇಗ ಖಾಲಿ ಮಾಡ್ಬೋದು ನೋಡೋಣ. ಗಾಡಿನ ಕಾಟ ಎಲ್ಲ ಮಾಡಿಸ್ಬಿಟ್ಟು ಪಾಯಿಂಟಿಗೆ ತಂದು ಹಾಕಿದ್ದೀನಿ. ಟಾರ್ಪಲ್ ಎಲ್ಲ ತೆಗಿಸ್ತಾ ಇದ್ದೀನಿ ಇವಾಗ, ಟಾರ್ಪಲ್ ತೆಗಿತಾವ್ರೆ. ಪಾರಿವಾಳಗಳು ನೋಡ್ರಿ ಎಷ್ಟೊಂದು ಇದಾವಲ್ಲಿ. ಅಯ್ಯಯ್ಯೋ, ಸುಮ್ಮನೆ ಯಾರನ್ನು ಟಚ್ ಮಾಡಿದ ತಕ್ಷಣ ಹೊಟ್ಟೋಗ್ಬಿಟ್ಟು ಪಾಪ ತಿಂತಾ ಇದ್ವು ಅನ್ಸುತ್ತೆ. ಛೇ, ನಾನೇ ಹಾಳು ಮಾಡ್ಬಿಟ್ಟೆ, ಮತ್ತೆ ಬರ್ತವೆ. ನಮ್ಮ ಸಬ್ಸ್ಕ್ರೈಬರು ಇಲ್ಲಿದ್ದೀನಿ ಅಂತ ಗೊತ್ತಾಗಿ ಮನೆಯಿಂದ ಟಿಫನ್ ಮಾಡಿಸ್ಕೊಂಡ್ ಬಂದವ್ರೆ.
ಅವ್ರ ಉಪೇಂದ್ರ ಅವ್ರದ್ದು ರೆಸಾರ್ಟ್ ಹೇಳಿದ್ರಲ್ಲ, ಸಿಲ್ವರ್ ಉಕ್ಕು
ಹಾಂ, ಇಲ್ಲೆಲ್ಲ ಬರೋದು. ಹಾಂ, ನಿಮ್ಮ ತೋಟದೇಣ ಇದು?
ಎಲ್ಲ ನಮ್ಮ ತೋಟದ್ದೇ.
ಪರವಾಗಿಲ್ಲ, ಹಂಗೆಲ್ಲ ಮೇಂಟೈನ್ ಮಾಡಿದ್ದೀರಾ ಚೆನ್ನಾಗಿ. ಅಣ್ಣ thanks. ಸೇಬೆಕಾಯಿ, ದ್ರಾಕ್ಷಿ ಹಣ್ಣು, ಊಟ, ಕಡುಬು ಎಲ್ಲ ಮಾಡಿಸ್ಕೊಂಬಂತ ಕೊಟ್ಟಿದ್ದೀರಾ.
ಸರಿ ಅಣ್ಣ.
Thanks ಅಣ್ಣ, ಬರಲಾ? ಒಂದು ಸೆಟ್ ವಾರ ಹಾಕ್ಬಿಡ್ತೀನಿ. ಸರಿ ಅಣ್ಣ, ಆಯಿತು ಬಾಯ್. ಪಾಪ ಎಲ್ಲ ತಗೊಬಂದು ಕೊಟ್ಟೋದ್ರು ಗುರು. ದ್ರಾಕ್ಷಿ ಸಕ್ಕ ಸ್ವೀಟ್ ಅವೇ ಮಾತ್ರ. ಗಾಡಿ ಎಲ್ಲ ಖಾಲಿ ಆಯಿತು. ಇದೆಲ್ಲ ಮಕ್ಕಳಾಟ ಆಡೋದು ಪ್ಲೇ ಗ್ರೌಂಡು ಎಲ್ಲ ಚೆನ್ನಾಗೈತೆ ಒಳಗಡೆ ಎಲ್ಲ. ನಾನು ಸದ್ಯಕ್ಕೆ ಗಾಡಿನ ಖಾಲಿ ಮಾಡ್ಕೊಂಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ಮೇನ್ ರೋಡಲ್ಲಿ ಹೋಗ್ತಾ ಇಲ್ಲ, ಶಾರ್ಟ್ ಕಟ್ಟಲ್ಲಿ ಹೋಗ್ತಾ ಇದ್ದೀನಿ. ಸೀದಾ ಡೈರೆಕ್ಟ್ ಫ್ಯಾಕ್ಟ್ರಿ ಹತ್ರಕ್ಕೆ ಹೋಗ್ತಾ ಇರೋದು. ಫ್ಯಾಕ್ಟ್ರಿ ಅಲ್ಲಿಂದವ ಇವಾಗ ಡೈರೆಕ್ಟಾಗಿ ಮುರುಡೇಶ್ವರಕ್ಕೆ ಲೋಡ್ ಐತೆ. ಮುರುಡೇಶ್ವರಕ್ಕೆ ಲೋಡು ಮಾಡ್ಸೋಣ. ನೈಟು ಆಗುತ್ತೋ ಇಲ್ಲ ಬೆಳಗಿನ ಜಾವ ಬೆಳಗ್ಗೆ ಆಗುತ್ತೋ ಗೊತ್ತಿಲ್ಲ ಲೋಡು, ನೋಡೋಣ ಹೋಗೋಣ. ಫಸ್ಟು ಫ್ಯಾಕ್ಟ್ರಿ ಹತ್ರಕ್ಕೆ ಕಟ್ಟಿಂಗ್ ಆಗಿದ್ರೆ ಲೋಡ್ ಮಾಡ್ಕೊಳ್ಳೋದು, ನೆಕ್ಸ್ಟು ಮುರುಡೇಶ್ವರ ಕಡೆ ಹೋಗೋದಷ್ಟೇ. ಹೆಚ್ಚು ಕಮ್ಮಿ ಒಂದು ತಿಂಗಳು ಮೇಲೆ ಆಯ್ತು ಮುರುಡೇಶ್ವರಕ್ಕೆ ಹೋಗೇ ಇಲ್ಲ ನಾನು. ಬರೀ ಬಿಜಾಪುರ ಬೆಳಗಾಂ ಸೈಡೇ ಹೊಡೆದಿರೋದಾಗೈತೆ. ಸರಿ ಹೋಗೋಣ.
ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ. ನೈಟ್ ಲೋಡ್ ಆಯಿತು ಮುರುಡೇಶ್ವರಕ್ಕೆ. ಅಲ್ಲಿಂದ ಹೊರಟು ಬಂದವನು ಚಂದ್ರಪಟ್ಟಣ ಬಿಟ್ಟು ಮುಂದೆ ಹಾಸನದ ಹತ್ರ ಸೈಡಿಗೆ ಹಾಕ್ತೆ, ಟ್ರಕ್ ಲೇಬಾಯ್ ಹತ್ರ ಸೈಡ್ ಹಾಕ್ಬಿಟ್ಟು ಇಲ್ಲೇ ಮಲಗಿದ್ದೆ ಒಂದು ಮೂರು ನಾಲ್ಕು ಅವರು. ಇವಾಗ ಎದ್ಬಿಟ್ಟು ಹೊರಟಿದ್ದೀನಿ ಮುರುಡೇಶ್ವರ ಕಡೆ. ಎಲ್ಲ ಇಲ್ಲೇ ಫ್ರೆಶ್ ಅಪ್ ಆಗ್ಬಿಟ್ಟು ಎದ್ದು ಹೊರಟಿದ್ದೀನಿ ಇವಾಗ. ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮುಂದಕ್ಕೆ ಹೋಗೋಣ ಬರ್ರಿ. ಫಾಗ್ ನೋಡಿ ಮುಂದೆ ಎಷ್ಟಿದೆ. ಸೀದಾ ಮಂಗಳೂರು ರೂಟಲ್ಲೇ ಹೋಗೋದು, ವಯಾ ಮಂಗಳೂರು ಕುಂದಾಪುರ ಆ ರೂಟಲ್ಲೇ ಮುರುಡೇಶ್ವರ ಹೋಗ್ತಾ ಇರೋದು. ನೋಡೋಣ ಬರ್ರಿ ಮುಂದೆ ಏನೇನಾಗುತ್ತೆ. ಮಳೆ ಅಂತೂ ಇಲ್ಲ ಈಗ. ಮಳೆ. ಹಾಸನ ನಗರಕ್ಕೆ ಸ್ವಾಗತ ಸುಸ್ವಾಗತ. ಹಾಸನದಲ್ಲಿದ್ದೀನಿ, ಬೈಪಾಸಲ್ಲಿ ಹೋಗ್ತಾ ಇದ್ದೀನಿ. ಹಾಸನಕ್ಕೆ ಬಂದರೆ ಏನೋ ಒಂಥರ ಖುಷಿ ನನಗೆ. ಬೇಜಾನು ಇಲ್ಲೆಲ್ಲ ಸ್ಟೋರಿ ನೆನಪುಗಳಿದಾವೆ ಹಾಸನದಲ್ಲಿ, ಅದಕ್ಕೆ. ಸಕಲೇಶ್ಪುರ ಇನ್ನೊಂದು ಸ್ವಲ್ಪ ದೂರ ಇದೆ, ಹಂಗೆ ಟೀ ಕುಡಿಯೋಣ ಅಂದ್ಬಿಟ್ಟು ಗಾಡಿ ನಿಲ್ಸಿದ್ದೆ ಇಲ್ಲೇನೆ. ಒಳ್ಳೆ ವ್ಯೂ ಐತೆ ನೋಡ್ರಿ, ಎಷ್ಟು ಚೆನ್ನಾಗೈತೆ ಜಾಗ. ಜಾಗ ಮಾತ್ರ ಒಳ್ಳೆ ವೆದರ್ ಐತೆ ಇಲ್ಲಿ. ಹಿಂಗೆ ನಿಲ್ಲಿಸ್ದೆ ಟೀ ಕುಡ್ಕೊಂಡು ಹೋಗೋಣ ಅಂತ. ಒಳ್ಳೆ ವ್ಯೂ. ಮೊದಲೆಲ್ಲ ರೋಡ್ ಇಷ್ಟು ಚೆನ್ನಾಗಿರ್ಲಿಲ್ಲ, ಎಲ್ಲ ಈ ಕಾಂಕ್ರೀಟ್ ರೋಡ್ ಮಾಡಿರೋದು. ಘಾಟ್ ಇಳ್ಸೋಕ್ಕೆ ಆಲ್ರೆಡಿ ಪ್ರಾರಂಭ ಮಾಡಿದ್ದೀನಿ. ಸ್ವಲ್ಪ ಅಪ್ಪು ಹತ್ತಬೇಕು ಮಾರ್ನಹಳ್ಳಿ ತನಕ, ಆಮೇಲೆ ಅಲ್ಲಿಂದ ಡೌನ್ ಇಳಿಯೋದು. ಇನ್ನೇನು ಹತ್ರ ಬಂದ್ಬಿಟ್ಟೆ ಮಾರ್ನಹಳ್ಳಿ ಹತ್ರಕ್ಕೆ. ನೆಕ್ಸ್ಟು ಫುಲ್ಲು ಶಿರಾಡಿ ಘಾಟ್ ಇಳ್ಸೋದೇನೆ. ರೋಡು ಮಾತ್ರ ಇನ್ನು ಅದು ಯಾವಾಗ ರೆಡಿ ಮಾಡ್ತಾರೋ ಅನ್ಸ್ಬಿಡುತ್ತೆ ಮಾತ್ರ ಇಲ್ಲಿಗೆ ಬಂದಾಗ. ಅಬ್ಬ ಹಂಗ ಬಂದೆ ಕಣಪ್ಪ. ಇಲ್ಲಿಂದ ಕಾಂಕ್ರೀಟ್ ರೋಡ್ ಸ್ಟಾರ್ಟು, ಇಲ್ಲಿಂದ ರೋಡಿಂದ ಅಷ್ಟು ಪ್ರಾಬ್ಲಮ್ ಇರಲ್ಲ. ಇಲ್ಲೊಂದು ಕಡೆ ಕಾಣ್ಬೋದು ಒಳ್ಳೆ ವ್ಯೂ. ಬೆಳ್ ಬೆಳಗ್ಗೆನೆ ಬಂದಿದ್ರೆ ಫಾಗ್ ಜಾಸ್ತಿ ಇರ್ತಿತ್ತು, ಈಗೆಲ್ಲ ಕ್ಲಿಯರ್ ಆಗ್ಬಿಟ್ಟೈತೆ. ಇಂಜಿನ್ ಬ್ರೇಕ್ ಯೂಸ್ ಮಾಡ್ಕೊಂಡೆ ನಿಧಾನಕ್ಕೆ ಇಳಿಸ್ತಾ ಇದ್ದೀನಿ, ಇಲ್ಲ ಅಂದ್ರೆ ಬ್ರೇಕ್ ಕಚ್ಚಲ್ಲ ಎಳ್ಕೊಂಡು ಹೊಂಟೋಗ್ಬಿಡುತ್ತೆ. ಆಮೇಲೆ ಲೈನರೆಲ್ಲ ಹೀಟ್ ಬಂದ್ಬಿಟ್ಟು. ಅವ್ನು ಯಾರೋ ಹೋದ ಒಬ್ಬ ಸುಮ್ಮನೆ ಬ್ರೇಕ್ ಹಿಡ್ಕೊಂಡು ಉಜ್ಕೊಂಡು ಹೋಯ್ತಾವನೆ, ಆ ಲೈನರೆಲ್ಲ ಹೀಟ್ ಬಂದು ಹೊಗೆ ಕಿತ್ಕೊಂತಾವೆ. ಹಂಗೆ ಸುಮ್ಮನೆ ಹೋಗ್ತಾವನೆ ಯಾರೋ ಹೊಸ ಹೊಸ ಗಾಡಿ, ಐಷರ್ ಗಾಡಿ. ಎಲ್ಲಾರ ಮುಂದೆ ಅದೇ ಬ್ರೇಕ್ ಹಿಡಿದಲ್ಲಿ ಆಕ್ಸಿಡೆಂಟ್ ಆಗುತ್ತೆ, ಇಲ್ಲಾಂದ್ರೆ ಟೈರ್ಗಳು ಹೊಡೆದೋಯ್ತವೆ. ಘಾಟಲ್ಲಿ ಯಾವತ್ತಿದ್ರು ನಿಧಾನಕ್ಕೆ ಹೋಗ್ಬೇಕು ಇಂಜಿನ್ ಬ್ರೇಕ್ ಯೂಸ್ ಮಾಡ್ಕೊಂಡು. ಇಂಜಿನ್ ಬ್ರೇಕ್ ಯೂಸ್ ಮಾಡಿದಾಗ ಬ್ರೇಕ್ ಲೈನರ್ ಮೇಲೆ ಅಷ್ಟೊಂದು ಎಫೆಕ್ಟ್ ಬೀಳಲ್ಲ, ಇಂಜಿನ್ನೇ ಕಂಟ್ರೋಲ್ ಮಾಡುತ್ತೆ. ಸೆವೆಂಟಿ ಫೈವ್ ಪರ್ಸೆಂಟ್ ಕಂಟ್ರೋಲ್ ಮಾಡುತ್ತೆ. ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಸುಮ್ಮನೆ ನಾವು ಬ್ರೇಕ್ ಪೆಡಲ್ನ ಸೊ ಸ್ವಲ್ಪ ಹಂಗೆ ಟಚ್ ಮಾಡ್ಕೊಂಡು ಕಂಟ್ರೋಲ್ ಮಾಡ್ಬೇಕಷ್ಟೇ. ಅಂದ್ಕೊಂಡೆ ನಿಲ್ಸಿರ್ತಾರೆ ಅಣ್ತಮ್ಮ ಮುಂದೆ ಎಲ್ಲಾದರೂ ಅಂತ, ಸ್ಮೆಲ್ಲಲ್ಲೇ ಕಂಡಿಡ್ದೆ ಇದೇ ಗಾಡಿ.
ಹೊಗೆ ಕಿತ್ಕೊಂಡು ಹೋಯ್ತೈತೆ. ನಿಲ್ಸವನಿಗೆ ಸೈಡ್ಗೆ ಹಾಕವನೆ, ಯಾರೋ ಹೊಸಬ ಇರ್ಬೇಕು ಪಾಪ. ಈ ಕಡೆ ಹೊಗೆ ಕಿತ್ಕೊಂಡು ಹೋಯ್ತೈತೆ. ಸ್ಮೆಲ್ ಇಲ್ಲಿಗೆ ಹೊಡಿತೈತೆ ಸ್ಮೆಲ್ಲು. ಇಲ್ಲಿಗೆ ಒಂದು ಏಯ್ಟಿ ಪರ್ಸೆಂಟ್ ಘಾಟು ಇಳಿಸ್ದಂಗೆ ಆಯಿತು. ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಅಷ್ಟೇ, ನನ್ನ ಘಾಟು ಮುಕ್ತಾಯನೇ. ಒಂದೆರಡು ಟರ್ನಿಂಗ್ ಮಾಡ್ಕೊಂಬಿಟ್ರೆ ಅಷ್ಟೇ, ಘಾಟಿಲ್ಲ. ಲಿಫ್ಟ್ ಎತ್ಕೊಂಬಿಡ್ಬೇಕಷ್ಟೇ ಟರ್ನಿಂಗಲ್ಲಿ. ಯಾರು ಬರ್ತಾರ ಗಾಡಿ ಸ್ವಲ್ಪ ಲಾಂಗಾಗಿ ತಗೋಬೇಕಾಯ್ತದೆ ಇಲ್ಲಿ. ನಾನು ಇಲ್ಲೇ ತೋರ್ಸಕ್ ಬಂದ ಕಾರವನು. ಹಾಂ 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 ದೊಡ್ಡ ಗಾಡಿ ಒಂದು ಸ್ವಲ್ಪ ಟರ್ನಿಂಗ್ ತೆಗ್ದೈತಿರಾನ ಅನ್ನಲ್ಲಪ್ಪ ಇವರೆಲ್ಲ, ಬಂದು ತೋರ್ಸೇ ಬಿಡೋದೆ. ಎಲ್ಲ ನೀರು ಜೋರಾಗಿ ಹರಿತಾ ಇರೋವು, ನೀರಿಲ್ಲ, ಎಲ್ಲ ಬರಡು ಆಗ್ಬಿಟ್ಟೈತಿ ಈಗ. ಸೊ ಸ್ವಲ್ಪ ಹರಿತಾವೆ ನೀರು, ಎಲ್ಲ ಖಾಲಿ ಖಾಲಿ, ಮಳೆ ಹೋಯ್ತಲ್ಲ ಅದಕ್ಕೆ. ಘಾಟ್ ಎಲ್ಲ ಮುಗೀತು ಇವಾಗ. ಏನು Gundya check post, check post check post ಹತ್ರ ನಿಲ್ಲಿಸ್ಬಿಟ್ಟು ಟೈರ್ ಗೀರ್ ನೋಡ್ಕೊಂಬಿಟ್ಟು ಮುಂದಕ್ಕೆ ಹೋಗೋಣ. ಅದು ಆಕ್ಸಿಡೆಂಟ್ ಆಗೋಗಿದೆ ಇಲ್ಲಿ, ತಮಿಳ್ನಾಡು ಗಾಡಿ ಹೌಸಿಂಗ್ ಏನೋ ಕ್ರಾಸ್ ಆಗೈತೆ. ಆಹಾ, ಅವ್ನು ಹೆಂಗೆ ಬರ್ತಾವ ನೋಡ್ರಿ ಕಾರ್ ಅವನು, ಓಪ ನನ್ನ ಮಗವನು ಹೆಂಗ್ ಬೇಕು ಹಂಗೆ ಬರ್ತಾವ ಲೋಡಕ್ಕೆ ಬರ್ತಾವ. ಹೌಸಿಂಗ್ಗೆ ಕ್ರಾಸ್ ಆಗೋಗದೆ. ಗುಂಡ್ಯ ಚೆಕ್ ಪೋಸ್ಟ್ ಹತ್ರ ಬಂದವನು ಗಾಡಿ ಎಲ್ಲ ಸೈಡ್ ಆಗ್ತದೆ. ಮೆಸ್ ಎಳೆದ್ಬಿಟ್ಟಿದ್ದೀನಿ, ಕೋತಿಗಳು ಕಾಟ, ಒಳಗಡೆ ಹೋಗ್ಬಿಟ್ಟು ಎಲ್ಲ ಕಿತ್ತಾಕ್ಬಿಡ್ತವೆ. ಹಿಂಗೆ ಬಂದು ಎಳ್ನೀರು ಕುಡಿಯೋಣ ಅಂದ್ಬಿಟ್ಟು ಎಳ್ನೀರು ತಗೊಂತಾ ಇದ್ದೀನಿ. ಬಿ ಸಿ ರೋಡ್ ತನಕ ಬೇಜಾರಾಗ್ಬಿಡುತ್ತೆ ಮಾತ್ರ ರೋಡ್ ಇದು. ಏನು ರೋಡಪ್ಪ. ಫೈನಲಿ ಮಂಗಳೂರು ರೀಚ್ ಆದೆ. ಇಲ್ಲಿ ಒಂದು ದೃಶ್ಯ ನೋಡಿ, ಆ ಮಗುಗೆ ಹೊಡ್ಕೊಂಬಿಟ್ಟು ಪೆನ್ ವ್ಯಾಪಾರ ಮಾಡ್ತೈತೆ ಅವಮ್ಮ. ಅದೇನು ಅವ್ರ ಮಗುನೋ ಬೇರೆಯವ್ರ ಮಗುನೋ ಗೊತ್ತಿಲ್ಲ. ತಪ್ಪು ಗುರು, ರೋಡ್ ಸೈಡೆಲ್ಲ ಮಕ್ಳನ್ನ ಕರ್ಕೊಂಬಂದು ಈ ಥರ ವ್ಯಾಪಾರಕ್ಕೋಸ್ಕರ ಬಳಸ್ಕೊಳೋದು ನನ್ಗೆ ನಿಜವಾಗ್ಲೂ ಇಷ್ಟ ಆಗಲ್ಲ ಇಂಥವೆಲ್ಲ. ಸ್ನೇಹಿತರೆ, ಶಿರೂರು ಟೋಲ್ ಹತ್ರ ಬಂದೆ, ಊಟ ಮಾಡ್ಕೊಂಬರೋಣ ಅಷ್ಟರೊಳಗಡೆ ಪಂಚರ್ ಆಗೋಗೈತೆ. ಅದೇನು ಟೋಲ್ ಹತ್ರ ಪಂಚರ್ಗಳು ಆಗ್ತವೆ ಜಾಸ್ತಿ, ಯಾರಾದರೂ ಮಳೆಗುಳಿಸ್ತಿರ್ತಾರ ಅಂತ ಗೊತ್ತಾಗ್ತಿಲ್ಲ. ಅದೊಂದು ಡೌಟ್ ಆಗ್ಬಿಟ್ಟೈತೆ ನನಗೆ. ಸಿಕ್ಕಾಪಟ್ಟೆ ಎಲ್ಲ ನಿಯರ್ ಬೈ ಟೋಲ್ ಹತ್ರನೇ ಆಗ್ತಾ ಇರೋದು ಪಂಚರ್ಗಳು. ಹೋಗಲ್ಲಿ ಹೋಟ್ಲ್ ಹತ್ರ ಹಿಂಗೆ ಊಟ ಮಾಡ್ಕೊಂಬರೋದು ಏರೆಲ್ಲ ಇಳ್ದೋಗಿತ್ತು. ಅದು ಜಾಗ ಕೂಡ ಏರಲಿಲ್ಲ, ಅಂದರೆ ಜಾಗ ಚೆನ್ನಾಗೈತೆ, ಜಾಗ ಹೈಟು ಸಾಕಾಗಲಿಲ್ಲ. ಏನೇನೋ ಜುಗಾಡ್ ಮಾಡ್ಬಿಟ್ಟು ಅಲ್ಲಿ ಕೊಟ್ಟಿದ್ದೀನಿ ಜಾಕು. ಆಮೇಲೆ ಈಗ ಆಗಿರೋ ಸಮಸ್ಯೆ, ವೀಲ್ ಬೋಲ್ಟ್ ಬರ್ತಾಯಿಲ್ಲ. ಎಲ್ಲವೂ ಬಂದವೆ, ಒಂದೇ ಒಂದು ವೀಲ್ ಬೋಲ್ಟ್ ಬರ್ತಾಯಿಲ್ಲ. ಅದಕ್ಕೆ ಆಯಿಲ್ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟಿದ್ದೀನಿ. ನೈಟು ಒಬ್ಬೊಬ್ಬರೇ ಇದ್ದಾಗ ಹಿಂಗೆ ಆಗ್ಬಿಟ್ರೆ ಯಾವನಿಗೆ ಬೇಕಪ್ಪ ಸವಾಸ ಅನಿಸ್ಬಿಡುತ್ತೆ. ಹಂಗೂ ಜಾಕ್ ಏರ್ದಲ್ಲೇ ಸ್ವಲ್ಪ ಕಲ್ಲು ಕೊಟ್ಬಿಟ್ಟು ಹೈಟ್ ಮಾಡಿ ಅಡಿಗೆ ಜಾಕ್ ಕೊಡೋಣ ಅಂತೆಲ್ಲ ಅಂದ್ಕೊಂಡೆ, ಬಟ್ ಅದು ಪುಡಿ ಪುಡಿ ಆಗೋಯ್ತು ಇಟ್ಟಿಗೆ ಅದು. ಹಾಗಾಗಿ ಏನಂದು ಜಾ ಸಾಹಸ ಮಾಡ್ಬಿಟ್ಟು ಕೊಟ್ಟಿದ್ದೀನಿ ಸದ್ಯಕ್ಕೆ. ಕೈ ನೋಡ್ರಿ ಆಗಿರೋದು, ಅಯ್ಯೋ ರಾತ್ರಿ ಒಂದು ಗಂಟೆ ಆಗೈತೆ. ಈ ಟೈಮಲ್ಲಿ ಈ ಥರ ಪಾಡು ಬೀಳ್ತಾಯಿದ್ದೀನಿ.
ಸಾಕಾಗೋಯ್ತಪ್ಪ, ಯಾರಿಗೆ ಬೇಕು ಜೀವನ ಅನ್ಸ್ಬಿಡುತ್ತೆ ಒಂದೊಂದ್ಸಲಿ. ಹೆಂಗಾಗಿ ತಣ್ಣ ಗಾಳಿ ಬೀಸ್ತೈತೆ, ಇಲ್ಲ ಅಂದಿದ್ರೆ ಬೆವ್ತೋಗ್ಬಿಡ್ತಿದ್ದೆ. ಈಗ ಆಲ್ರೆಡಿ ಬೆವ್ತಿದ್ದೀನಿ. ನೋಡೋಣ, ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಅದೊಂದು ಅದೊಂದು ಬೋಲ್ಟ್ ಬಂದರೆ ಕೆಲಸ ಆದಂಗೆನೆ. ಸ್ಟೆಪ್ನಿ ಬಿಚ್ಕೊಂಡು ತಗೊಂಬಂದಿದ್ದೀನಿ. ಇನ್ನೇನು ವೀಲ್ನ ಬಿಚ್ಬಿಟ್ಟು ಫಿಟ್ ಮಾಡ್ಬಿಡು ಅಂತೇಳ್ರಿ. ಆಯಿತು, ಎಲ್ಲ ಫಿಟ್ ಮಾಡ್ಕೊಂಡಿದ್ದು. ಹೊರಡೋಣ ಇವಾಗ ಇಲ್ಲಿಂದ. ಎಲ್ಲ ರೆಡಿ ಆಯ್ತಪ್ಪ, ಸಾಕಾಗೋಯ್ತು. ಎರಡು ಅವರ್ ಟೈಮ್ ಹಿಡೀತು ಇಲ್ಲೇನೆ ಇದು ಫಿನಿಶಿಂಗ್ ಆಗೋ ಹೊತ್ತಿಗೆ ಎರಡು ಅವರು. ಹಬ್ಬ ಬರೀ ವಾನ. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ನೈಟೇ ಬಂದ್ಬಿಟ್ಟು ಹಾಲ್ಟ್ ಆಗಿದೆ ಶೆಡ್ ಹತ್ರ. ಫಸ್ಟ್ ಪಾಯಿಂಟ್ ಖಾಲಿ ಆಗ್ತೈತೆ. ಇಲ್ಲ ಅರ್ಧ ಗಾಡಿ ಮತ್ತು ಇನ್ನು ಅರ್ಧ ಗಾಡಿ ಪಕ್ಕದ ಬೇರೆ ಶೆಡ್ಡಲ್ಲಿ ಖಾಲಿ ಆಗೋದು. ಇನ್ನೇನು ಸ್ವಲ್ಪ ಖಾಲಿ ಆಯ್ತಿದ್ದು, ಬೇರೆ ಶೆಡ್ಗೆ ಹೋಗ್ಬಿಟ್ಟು ಅಲ್ಲೂ ಖಾಲಿ ಮಾಡ್ಸೋಣ ಸ್ನೇಹಿತರೆ. ಮತ್ತೆ ಲೋಡು ಕೂಡ ಇಲ್ಲಿಂದನೇ ಸೆಟ್ ಆಗೈತೆ. ಬೇರೆ ಲೋಡ್ ಒಂದಿತ್ತು ಅಥಣಿಗೆ, ಅದು ಯಾಕೋ ವರ್ಕೌಟ್ ಆಗಿಲ್ಲ ಅಂದ್ಬಿಟ್ಟು ಬಾಣಾವರಕ್ಕೆ ಲೋಡ್ ಮಾತಾಡಿದ್ದೀನಿ. ಬಾಣಾವರ ಹತ್ರ ಜಾವಗಲ್ಗೆ ಜಾವಗಲ್ಲಿಗೆ ಮಾತಾಡಿದ್ದೀನಿ. ಈ ಸೆಕೆಂಡ್ ಪಾಯಿಂಟ್ ಖಾಲಿ ಮಾಡ್ಕೊಂಡು ಅಲ್ಲಿ ಹೋಗ್ಬಿಟ್ಟು ಲೋಡ್ ಮಾಡ್ಸೋಣ. ಅದು ಇವತ್ತೇ ಮಾಡ್ತೀವಿ ಅಂತ ಹೇಳೋರೆ. ಸೆಕೆಂಡ್ ಪಾಯಿಂಟಲ್ಲಿ ಖಾಲಿ ಮಾಡೋದ್ರ ಮೇಲೆ ಡಿಪೆಂಡು. ಅವರು ಬೇಗ ಖಾಲಿ ಮಾಡಿದ್ರೆ ಇವತ್ತೇ ಲೋಡ್ ಆಗುತ್ತೆ, ಇಲ್ಲಾಂದರೆ ನಾಳೆ ಆಗ್ಬಿಡುತ್ತೆ. ಲೋಡ್ ಮಾಡ್ಕೊಂಡು ಬಾಣಾವರ ಕಡೆ ಹೋಗೋದು. ಖಾಲಿ ಆಯಿತು ಒಂದು ಪಾಯಿಂಟಲ್ಲಿ, ನೆಕ್ಸ್ಟ್ ಪಾಯಿಂಟಿಗೆ ಹೋಗ್ತಾ ಇದ್ದೀನಿ. ಹೋಗಿ ಅಲ್ಲಿ ಖಾಲಿ ಮಾಡಿ ಲೋಡ್ ಮಾಡಬೇಕು. ಬಿಸಿಲು ಜಾಸ್ತಿ ಇದೆ, ಮಳೆ ಹೊಂಟೋಯ್ತು. ಮಳೆ ಇದ್ದಾಗ ಟ್ರಿಪ್ ಹೊಡ್ಯೋಕೆ ಅಷ್ಟು ಬೇಜಾರಾಗಲ್ಲ, ವೆದರ್ ಒಂದು ಸ್ವಲ್ಪ ಕೂಲಾಗಿರುತ್ತಲ್ಲ ಈ ಬೇಸಿಗೆ ಟೈಮಲ್ಲೇ. ಇನ್ನು ಚಳಿಗಾಲ ಇವಾಗ ಪರವಾಗಿಲ್ಲ, ಬೇಸಿಗೆ ಸ್ಟಾರ್ಟ್ ಆದ್ರಂತೂ ಅಯ್ಯೋ ಸಾಕಾಗಿ ಹೋಗ್ಬಿಡುತ್ತೆ.
ಊಟ ಮಾಡ್ಕೊಂಡು ಹೋಗಕ್ಕೆ ಅಂತ ಬಂದವನು ಹೋಟ್ಲ್ ಹತ್ರ, ಹಂಗೆ ಹತ್ರನೇ ಬಂದ್ಬಿಟ್ಟಿದ್ದೀನಿ ದೇವಸ್ಥಾನ ಹತ್ರ ಮತ್ತು ಬೀಚ್ ಹತ್ರ ಹೋಗೋಣ ಅಂತ ಬಂದಿದ್ದೀನಿ ಇಲ್ಲಿಗೆ.
ನೀರೆಲ್ಲ ಹಿಂದೆ ಹೊಂಟೋಗ್ಬಿಟ್ಟೈತೆ. ಮೊದಲು ಆ ಕಾರ್ ಇದೆಯಲ್ಲ ಅಲ್ಲಿವರೆಗೂ ಇತ್ತು, ಫುಲ್ ಹಿಂದೆ ಹೊಂಟೋಗೈತೆ. ಹೆಚ್ಚು ಕಮ್ಮಿ ಅಲ್ಲಿವರೆಗೂ ಇತ್ತು ನೀರು. ಆ ಹೋಟ್ಲದು ಪಿಲ್ಲರ್ ಇದೆಯಲ್ಲ ಅಲ್ಲಿವರೆಗೂ.
ಹ್ಞೂ ಬರ್ರಿ ಹೋಗೋಣ, ನೋಡೋಣ ಲೋಡ್ ಗೀಡ್ ಮಾಡಿಸ್ಕೊಳ್ಳೋಣ ಹೋಗ್ಬಿಟ್ಟು. ಹಿಂಗೆ ನಮ್ಮ ಫ್ರೆಂಡ್ ಒಬ್ರು ಸಿಕ್ಕಿದ್ರು, ಲೋಡ್ ಆಗೋದು ಲೇಟ್ ಆಯಿತು. ಅಂಕೋಲದವರು, ಅವ್ರು ಹೊಸ ಕಾರ್ ತಗೊಂಡವ್ರೆ, ಇಲ್ಲೇ ಬಂದಿದ್ದಾರೆ ಇವಾಗ ಮಾತಾಡ್ಸೋಕ್ಕೆ ಅಂತ.
ಏ ವಿಡಿಯೋ ಮಾಡ್ತಿದ್ದೀರಾ? ನೈಸ್ ಮೀಟ್ you. ಜಾಲಿ ಜಾಲಿ ಜೇಬೆಲ್ಲ ಖಾಲಿ ಖಾಲಿ
ಖಾಲಿ ಖಾಲಿ ಮಾಡ್ಕೊಂಡಿದ್ದೀರಕ್ಕೆ.
ಮತ್ತೆ ನೀವು ಬನ್ನಿ, ಟೀ ಕುಡಿಯೋಣ.
ನಿನ್ನೆ ಟೈಮ್ ಆಯ್ತು ಅಂದ್ಬಿಟ್ಟು ಲೋಡ್ ಮಾಡಲಿಲ್ಲ, ಇವತ್ತು ಲೋಡಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ ಇವಾಗ ಬೆಳ ಬೆಳಗ್ಗೆನೆ. ನಿನ್ನೆ ಆಗಿದ್ರೆ ಸರಿಯಾಗಿ ಬಿಡೋದು ಲೋಡು, ಏನು ಮಾಡೋಕ್ಕಾಗಲ್ಲ. ಇವೇನೇ ಲೋಡ್ ಮಾಡೋದು.
ಲೋಡಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಪಾಯಿಂಟಿಗೆ ಹಾಕ್ಬಿಟ್ಟು ಟಿಫನ್ ಮಾಡೋಣ ಅಂತ ಬಂದಿದ್ದೆ. ಟಿಫನ್ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಗಾಡಿ ಹತ್ರ. ಅಪಾಚಿ ಬೈಕ್ ತಗೊಂಡು ಹೋಗ್ತಾ ಇದ್ದೀನಿ. ಗಾಡಿ ಎಲ್ಲ ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಲೋಡಿಂಗ್ ಕಂಪ್ಲೀಟ್ ಮಾಡ್ಕೊಂಬಂದವನು ಮುರುಡೇಶ್ವರ ಗೇಟ್ ಹತ್ರ ಇದ್ದೆ. ಬಿಲ್ ಇವಾಗ ಕೊಟ್ಟರು, ಡೀಸೆಲ್ ಹಾಕ್ಸ್ಕೊಂಬಿಟ್ಟು ಇವಾಗ ಹೊರಡ್ಬೇಕು ಇಲ್ಲಿಂದ. ಹೊರಟಿದ್ದೀನಿ ಮುರುಡೇಶ್ವರದಿಂದ. ಅಲ್ಲೊಂದು ಬಂಕ್ ಇತ್ತು ಇಂಡಿಯಾದ ಇಲ್ಲಿ ಬಂಕು. ನಾನು ಹೇಳ್ಬೇಕಂದ್ರೆ ಇಂಡಿಯಾದಲ್ಲಿ ಬಂಕ್ಗಳಲ್ಲಿ ಹಾಕ್ಸೋದು ಕಮ್ಮಿ. ಎಚ್ ಪಿ ಇಲ್ಲಾಂದರೆ ಬಿ ಪಿ ಭಾರತ್ ಪೆಟ್ರೋಲಿಯಮ್ಮು, ಇಲ್ಲ ನಯರ ಗೀರ ಅಂತವ್ರಲ್ಲಿ ಹಾಕ್ಸ್ಕೊಬಿಡ್ತೀನಿ. ಏನಾಯಿತು, ಸುಮಾರು ಹೋಗಿ ಗಾಡಿ ಹೋಗಿ ಒಂದು ಇಪ್ಪತ್ತೈದು ನಿಮಿಷ ಆಯಿತು ಕಾಯ್ತಾ ಇದ್ದೀನಿ, ಅವ್ನು ಬರಲಿಲ್ಲ. ಪೆಟ್ರೋಲ್ ಹಾಕೋರು ಡೀಸೆಲ್ ಹಾಕೋರು ಯಾರೂ ಬರಲಿಲ್ಲ. ಪಕ್ಕದಲ್ಲೇ ಬೇರೆ ಗಾಡಿಗೆ ಹಾಕ್ತಾಯಿದ್ರು. ನಾನು ಬಂದು ಸುಮಾರು ಹೊತ್ತಾದ್ಮೇಲೆ ಒಂದು ಕಾರ್ ಬಂತು. ಆ ಕಾರಿಗೆ ಹಾಕ್ಬಿಟ್ಟು ಮತ್ತೆ ಬೇರೆ ಕಡೆ ಹೋದ. ನನ್ನ ಹಂಗೆ ಕಾಯಿಸ್ದ. ಕಾರವ್ರು ಬರೀ ಒಂದು ಸಾವಿರ ರೂಪಾಯಿ ಹಾಕ್ಸ್ಕೊಂಡ ಅಷ್ಟೇ. ಮತ್ತೆ ಇನ್ನೊಂದು ಕಾರ್ ಬಂತು, ಅದೊಂದು ಎರಡು ಸಾವಿರ ರೂಪಾಯಿ ಹಾಕಿಸ್ಕೊಂಡು. ಆಮೇಲೆ ನಾನು ಹೇಳಿದೆ, ಅಣ್ಣ ಇಲ್ಲಿ ಹಾಕೋಣ, ಇಲ್ಲಿ ಅವಾಗಿಂದ ಕಾಯ್ತಾ ಇದ್ದೀನಿ, ಡೀಸೆಲ್ ಹಾಕೋಣ ಅಂದ್ರೆ, ಇರೋಣ ಹಾಕ್ ಹಾಕ್ತೀನಿ ಅಂತ ಅಂದ್ಬಿಟ್ಟು ಸೈಡ್ಗೆ ಹೋದ. ಇರಿ ಹಾಕ್ತೀನಿ ಅಂದ್ಬಿಟ್ಟು. ನನಗೆ ಅನ್ಸಿದ್ದೇನೆಂದರೆ ಒಂದು ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ ರೂಪಾಯಿ ಕಾರವ್ರು ಹಾಕ್ಸ್ಕೊಂತಾರೆ, ಅವ್ರಿಗೆ ಅಷ್ಟೊಂದು ಮರ್ಯಾದೆ ಕೊಡ್ತೀರಾ, ಆ ಕಾರಿಗೆ ಮಾತ್ರ ಅಷ್ಟೊಂದು ಮರ್ಯಾದೆನಾ? ನಾನು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಇಲ್ಲ ಫುಲ್ ಟ್ಯಾಂಕೇ ಡೀಸೆಲ್ ಮಾಡಿಸ್ಕೊತೀನಿ. ಫುಲ್ ಟ್ಯಾಂಕ್ ಮಾಡಿಸಿದ್ರೆ ಮೂವತ್ತೈದು ಸಾವಿರ ರೂಪಾಯಿ ಡೀಸೆಲ್ ನಮ್ಮದು. ಅದು ನಮ್ಮದು ಜಾಸ್ತಿನಾ ಅವ್ರು ಜಾಸ್ತಿನಾ? ಡೀಸೆಲ್ ಹಾಕ್ಸ್ಕೊಳ್ಳೋದು ಜಾಸ್ತಿ ನಾವು, ಬಟ್ ನಮಗೆ ಮರ್ಯಾದೆ ಇಲ್ಲ ಲಾರಿ ಡ್ರೈವರ್ಗಳಿಗೆ. ಅದೇ ಕಾರವರು ಐನೂರು ಹಾಕಿಸ್ಕೊಳ್ಳಿ, ಅವ್ರಿಗೆ ರೆಸ್ಪೆಕ್ಟು. ಏನಕ್ಕೆ ಇದು ಅರ್ಥ ಆಗಲ್ಲ. ನಾವು ಮನುಷ್ಯರೇ ತಾನೇ, ಅವ್ರಕಿನ್ನ ಜಾಸ್ತಿನೇ ಹಾಕಿಸ್ಕೊತೀವಿ. ಹಂಗೆ ಬೇಜಾರಾಯ್ತು, ನೀನು ಡೀಸೆಲ್ ಬೇಡ ಏನು ಬೇಡಪ್ಪ, ನಾನು ಮುಂದೆ ಹಾಕ್ಸ್ಕೊತೀನಿ ಅಂದ್ಬಿಟ್ಟು ಬಂದ್ಬಿಟ್ಟೆ ಮುಂದಕ್ಕೆ ಸೀದಾ. ಮುಂದೆ ಎಲ್ಲರೂ ಹಾಕ್ಸ್ಕೊತೀನಿ. ಉಪ್ಪೋಣಿ ಅನ್ನೋ ಊರು, ಗೇರ್ಸೊಪ್ಪ ರೋಡು, ಮಾಮೂಲಿ ಇಲ್ಲಿಂದ ಸಾಗರ ರೂಟು ಶಿವಮೊಗ್ಗ ರೂಟ್ ಹೋಗೋದೇನೆ. ಗಾಡಿ ನಿಲ್ಲಿಸ್ತೆ. ಅವರು ನಾಲ್ಕು ಜನ ಬಂದಿದ್ದಾರೆ. ಊಟಕ್ಕೆ ಅಂದ್ಬಿಟ್ಟು ಗಾಡಿಯ ನಿಲ್ಲಿಸಿದ್ದಾರೆ ಇಲ್ಲೇ. ನಾನು ಊಟ ಮಾಡಲ್ಲ ಅಂತಂದೆ, ಸುಮ್ಮನೆ ಊಟ ಮಾಡಿದ್ರೆ ನಿದ್ದೆ ಬರುತ್ತೆ, ಅದಕ್ಕೆ ಮುಂದೆ ಎಲ್ಲಾದರೂ ಮಾಡ್ಕೊಂಡ್ರಾಯ್ತು, ಇಲ್ಲ ಪರವಾಗಿಲ್ಲ ಹಂಗೆ ಹೋದ್ರೂ ಆಯಿತು ಟೀ ಕುಡ್ಕೊಂಡು ಅಂತ ಅವ್ರು ಕಳಿಸಿ ಊಟ ಮಾಡ್ಕೊಂಬರಲಿ. ಇಲ್ಲಿಂದ ಮುಂದಕ್ಕೆ ಹೋಗೋಣ.
ಇವಾಗ ಘಾಟು ಸ್ಟಾರ್ಟ್ ಆಗಿದೆ. ಅಲ್ಲಿಂದ ಬಂದು ಘಾಟಿಗೆ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಎಷ್ಟೊತ್ತಾಗುತ್ತೆ. ಲೋಡ್ ಕಡಿಮೆ ಇರೋದ್ರಿಂದ ಗಾಡಿ ಆರಾಮಾಗಿ ಹತ್ತೈತೆ ಈಸಿಯಾಗಿ. ಘಾಟೆಲ್ಲ ಪಾಸ್ ಮಾಡಿಬಿಟ್ಟು ಮಾವಿನಗುಂಡಿ ಹತ್ರ ಒಂದು ಟೀಗೆ ಕುಡ್ಕೊಂಬಿಟ್ಟು ಮತ್ತೆ ಕಂಟಿನ್ಯೂ ಮಾಡೋಣ ಜರ್ನಿನ. ಘಾಟೆಲ್ಲ ಪಾಸ್ ಮಾಡಿ ಹೆಚ್ಚು ಕಮ್ಮಿ ಇವಾಗ ಜೋಗ್ ಫಾಲ್ಸು ಕೂಡ ಪಾಸ್ ಮಾಡಿಬಿಟ್ಟು ಇನ್ನೇನು ಸಾಗರ ಹತ್ತತ್ರ ಬಂದಿದ್ದೀನಿ ಇವಾಗ. ಇನ್ನೇನು ನೆಕ್ಸ್ಟು ಸಿಟ ಸಿಗೋದು ಸಾಗರನೇ. ಎದುರುಗಡೆ ಕಾಣ್ತಾ ಇರೋದು ಸಿಟಿ ಬಂದು ಸಾಗರ ಸಿಟಿನೇ ಅದು. ಅವರೆಲ್ಲ ಆರಾಮಾಗಿ ಮಲಿಕೊಂಬಿಟ್ಟವ್ರೆ ಗುರು, ನಿದ್ದೆ ಹೊಡಿತವ್ರೆ ಆರಾಮಾಗಿ ನೋಡ್ರಿ ಎಲ್ಲ ನಾವು ಫುಲ್ಲು ನಿದ್ದೆ ಹೊಡಿತವ್ರೆ. ಸ್ನೇಹಿತರೆ, ಇವಾಗ ಜಾವಗಲ್ ಹತ್ರ ಇದ್ದೀನಿ. ಅಲ್ಲಿಂದ ಸೀದಾ ಬಂದ್ಬಿಟ್ಟೆ, ಎಲ್ಲೂ ಮತ್ತೆ ವಿಡಿಯೋ ಮಾಡೋಕ್ಕೋಗಿಲ್ಲ. ಜಾವಗಲ್ ಹತ್ರ ಇಲ್ಲಿ ಬೆಳಗ್ಗೆ ಆಗೈತೆ ಆಲ್ರೆಡಿ ಐದು ಗಂಟೆ. ಒಂದು ಟೀ ಕುಡ್ಕೊಂಬಿಟ್ಟು ಇಲ್ಲಿಂದ ಹೋಗೋಣ ಅಂತವ. ಇನ್ನೊಂದು ನಾಲ್ಕು ಕಿಲೋಮೀಟ್ರ್ ಇದೆ ಬೆಳವಾಡಿ, ಅಲ್ಲಿಗೆ ಹೋಗ್ತಾ ಇರೋದು. ಮತ್ತು ಇನ್ನೊಂದು ವೀಡಿಯೋದಲ್ಲಿ ನಾನು ಸಿಗ್ತೀನಿ ಸ್ನೇಹಿತರೆ, ಲೇಟ್ ಮಾಡಲ್ಲ, ಆದಷ್ಟು ಬೇಗ ಆಗ್ತೀನಿ. ಎಲ್ರಿಗೂ ಬಾಯ್ ಬಾಯ್.